ಒಂದ್ ಲಕ್ಷ ಬರ್ತಿದೆ ಇದು. ಅದ ಬಾಸ್ ಇದು
ಕೊಟ್ಟ ನೋಡಿ ನೋಡು.
ಚಿಕ್ಕದ್ರಲ್ಲಿ ಯಾವ ನಾಡಿರಲ್ಲ ಗುರು ಈ ಕಣ್ಣ ಮುಚ್ಚಾಲೆನ ಎಲ್ಲ ಪ್ರತಿಯೊಬ್ಬನೂ ಆಡಿರ್ತಾನೆ. ಅದೇ ಕಣ್ಣ ಮುಚ್ಚಾಲೆನ ಇವತ್ತು ರೀಕ್ರಿಯೇಟ್ ಮಾಡ್ತಾ ಇದೀವಿ. ಬಟ್ ನಾವು ಬಂದಿರೋ ಪ್ಲೇಸ್ ಬಂದು ಸ್ಟಾರ್ಟ್ ಮಾಡೋಣ ಇವಾಗ. ಸೊ ಇವ್ರಿಗೆಲ್ಲ ಹೇಳ್ಬಿಡ್ತೀನಿ ಇದ್ರ ಏನಿದೆ ಅಂತ. ಇದ್ರ ಮಿಸ್ಟ್ರಿ ಬಾಕ್ಸ್ ಒಳಗಡೆ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಒಂದ್ ಲಕ್ಷ ಬರ್ತಿದೆ ಇದು. ಅದ
ಇವನೇ ಪ್ರಶಾಂತ್, ನೋ ಎಂಟ್ರಿ ಜಾಗ ನುಗ್ಗೋದ್ರಲ್ಲಿ ಎಕ್ಸ್ಪರ್ಟ್. ಇವನ ಹೆಸರು ಸೂರಿ, ಕೊಟ್ಟಿರೋ ಕೆಲಸ ಬಿಟ್ಟು ಬೇರೆಲ್ಲ ಮಾಡ್ತಾನೆ. ಇವನ ಹೆಸರು ಸಂಕೇತ್, ನೋಡೋದಕ್ಕೆ ಅಮಾಯಕನ್ ಥರ ಕಾಣ್ತಾನೆ, ಆದರೆ ಇವನೇ ಸುದೀಪ್, ಅವ್ನು ಮಾಡೋದು ಅವನಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಾಗಲ್ಲ.
ತ್ರೀ ಮಿನಿಟ್ಸ್ ಸ್ಟಾರ್ಟ್ ಆಗುತ್ತೆ. ತ್ರೀ ಮಿನಿಟ್ಸ್ ನಾವು ಆ ಕಡೆ ಸೈಡ್ ಹೋಗೋಣ, ಅವ್ರು ಔತ್ಕೊಳ್ಳಿ. ಈ ಸಲ ಟ್ವಿಸ್ಟ್ ಇದ್ದಾಗ್ಲೂ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಸೊ ಅಲ್ಲಿ ವಾಯ್ಸ್ ಮೆಸೇಜ್ ಹಾಕ್ತೀನಿ. ಸೊ ಅದ್ರ ಪ್ರಕಾರ ಅವ್ರು ನಡ್ಕೋಬೇಕು.
Hide and seek game start ಆಗಿದೆ ಇವಾಗ.
ನೋಡಿ, ಇವಾಗ ಸ್ಟಾರ್ಟ್ ಆಗೈತೆ, ಇಬ್ರು ಆಟಾಡ್ತಾ ಇದೀರಿ. ಈಗ ನನ್ ಮಗಂಗಾರ ಜಾಗ ಗೊತ್ತು, ನನಗೇನೂ ಗೊತ್ತಿಲ್ಲ. ಇನ್ನು ಇಬ್ರು ಕಚಾಡ ನನ್ ಮಕ್ಕಳ್ರೆ ಮುಂದೆ ಹೋಯ್ತಾನೆ ಇದಾರೆ. ಯಾವ ಪ್ಲೇಸು ಏನು ಎಂತಾನೂ ಗೊತ್ತಿಲ್ಲ. ಸೊ ಬಚ್ಚಿಕೊಂತೀನಿ, ಒಂದ್ ಐದು ನಿಮಿಷ ಟೈಮ್ ಕೊಡಿ, ಮತ್ತೆ ವಾಪಸ್ ಸಿಗೋಣ. ಬಾಯ್.
ಸೊ ಗಾಯ್ಸ್, ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ, ಇವಾಗ ನಾನು ಇದ್ರಲ್ಲಿ ಹೋಗ್ತಾ ಇದ್ದೀನಿ.
ಹಿಂಗ್ ಹೋಗಂಗಿಲ್ವಾ?
ಗಾಯ್ಸ್, ಇವತ್ತು ಫೋರಮ್ ಮಾಲ್ ಅಲ್ಲಿ
Let's start the game. ಬಿಡಲ್ಲ ಬಾಯ್ಸ್ ನಿಮ್ನ, ಬೇಗ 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 ಹಿಡ್ದಾಕ್ತೀನಿ ನಿಮ್ನೆಲ್ಲ. ಬರ್ತಾ ಇದ್ದೀನಿ ಈಗ. ಸೊ ರೆಡಿ ರೀ ಟ್ವಿಸ್ಟ್ಗಳಿಗೆ. ಪಕ್ಕಾ ನೀವು ಎಕ್ಸ್ಪೆಕ್ಟು ಮಾಡಿರಲ್ಲ ಇವನ್ನೆಲ್ಲ.
ಈ ಅಣ್ಣ ಬೇರೆ ನೋಡಿ
ಬಾಯ್ಸ್ ನಾನು ಬರ್ತಾ ಇದ್ದೀನಿ, ರೆಡಿ.
ಬರ್ತಾ ಇದೀನಿ ಅಂತ ಬೇರೆ ಅಂತವ್ರೆ.
ಮೂರ್ ನಿಮಿಷ ಆಯ್ತು ಇವಾಗ.
ನಾನು ಇನ್ನೂ ಬಚ್ಚಿಕೊಂಡೇ ಇಲ್ಲ, ಇನ್ನೂ ಸುತ್ತಾಡ್ತಾನೆ ಇದ್ದೀನಿ.
Let's start the game.
ಲಿಫ್ಟಲ್ಲಿ ಇದ್ದೀನಿ. ಇವ್ರು ಹೆಂಗಿದ್ರು ಫಸ್ಟ್ ಫ್ಲೋರಿಗೆ ಬರ್ತಾರೆ, ಗ್ರೌಂಡ್ ಫ್ಲೋರ್ಗೆ ಹೋಗೋಣ.
ನನ್ನ ಮಕ್ಕಳು ಹೇಳಕ್ಕಾಗಲ್ಲ, ಇದ್ರು ಡ್ರೆಸ್ಸಿಂಗ್ ರೂಮ್ ಇದ್ರು ಇರ್ತಾರೆ. ಮೊದ್ಲೇ ಈಗ ಈ ಮಾಲಲ್ಲಿ ಮೊದ್ಲೇ ಕಿರಿಕ್ ಮಾಡ್ಕೊಂಡಿದೀವಿ. ಸಿ ಸಿ ಟಿವಿಲಿ ನೋಡ್ಬಿಟ್ಟು ಬಂದ್ಬಿಟ್ಟು ನಮ್ ಅಷ್ಟ್ರಲ್ಲಿ ಮುಗಿಸ್ಕೊಬೇಕಿದ್ನ. ಅಂತೂ ಥಿಯೇಟರ್ಗೆ ಹೋಗೋ ನುಗ್ಗಿರ್ತಾನೆ, ಮಿಸ್ಸೇ ಇಲ್ಲ ನನ್ನ ಮಗ. ಮೊದ್ಲೇ ಈ ತರ ಥಿಯೇಟರ್ಗೆ ನುಗ್ಗೋದ್ರಲ್ಲಿ ಎಕ್ಸ್ಪರ್ಟ್ ಅವನು.
ಇದು ಫೋರಮ್ ಟೆರೆಸ್ ಅಲ್ಲ ಇದು, ಫೋರಮ್ ಅಲ್ಲಿ ಒಂದು ಡೋರ್ ಕಾಣಿಸ್ತು, ಒಂದು ಯಾವುದೋ ಒಂದು ಓಪನ್ ಆಗಿ. ಇದು ಯಾರಿಗೂ ಗೊತ್ತಿಲ್ಲ ಈ ಜಾಗ.
ಯಾರಿಲ್ಲ ಇಲ್ಲ, ಯಾರಿಲ್ಲ. ನಾನು ಸೂರ್ಯನ್ ಕಡೆ
ನೆಕ್ಸಸ್ ಆಡಿಟೋರಿಯಂ ಹತ್ರ ಹೋಗ್ತೀನಿ. ಆಡಿಟೋರಿಯಂ ಅಂತ ಇದೆ ನೋಡಿ, ಏನೇನೋ ಬೈದಲ್ಲಿ ಏನೇನೋ ಮಾಡ್ತಾ ಇದೆ. ಒಂದು ಲಕ್ಷ ಅವ್ರ ಕ್ಯಾಶ್ ಪ್ರೈಸ್ ಇದೆ ಅಂತೆ. ಇವಾಗ ಏನಾದ್ರು ಟೆರೇಸ್ ಹತ್ರ ಹೋಗ್ತಾ ಇದೀನಿ, ನೆಕ್ಸಸ್ ಟೆರೇಸ್ ಹತ್ರ.
ಹಿಂಗೆ ಏರಿಯಾದಲ್ಲಿ ನೋಡೋಣ ಬಾ. ಇಲ್ಲ, ಚಾನ್ಸೇ ಇಲ್ಲ. ಅವ್ರು ಇಷ್ಟು ಈಸಿಯಾಗೆಲ್ಲ ಅವ್ರಿಗೆ ಕೌತ್ಕೊಳಕ್ ಚಾನ್ಸೇ ಇಲ್ಲ.
ಅವಾಗಿಂದ ಅಲ್ಲೇ ಇರೋ ಜಾಗದಲ್ಲೇ ಇದ್ದೀನಿ. So no one has find out by me. So like
ಟೆರಸ್ಗೆ ಹೋಗಿರೋಕ್ ಚಾನ್ಸೇ ಇಲ್ಲ, ಇದೇ ಲಾಸ್ಟ್.
ನೆಕ್ಸಸ್ ಟೆರೇಸ್ ಹತ್ರ ಇಲ್ಲೇ ಇದ್ದೀನಿ, ಇಲ್ಲೇ ಬಚ್ಚಿಕೊಂಡಿದ್ದೀನಿ. ಬರ್ತಾರಾ ಇಲ್ವಾ ನೋಡೋಣ.
ಬಾಯ್ಸ್, ಯಾರೇ ವಾಶ್ರೂಮ್ ಅಲ್ಲಿ ಇದ್ರು, ಇಲ್ಲ ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಇದ್ರು, ಇಲ್ಲ ಪಿ we are ಹತ್ರ ಇದ್ರು, ಎಲ್ಲ ಹೊರಗಡೆ ಬರಬೇಕು. ನಿಮ್ಗೆ ಇರೋದು ಎರಡೇ ನಿಮಿಷ ಟೈಮು. ಎರಡು ನಿಮಿಷ ಹೊರಗಡೆ ಬರಲಿಲ್ಲ, ನೀವು ಅಲ್ಲೇ ಇದ್ದೀರಾ ಅಂತ ಗೊತ್ತಾಯ್ತು ಅಂದ್ರೆ ನೀವು ಡಿಸ್ಕ್ವಾಲಿಫೈ.
ಇಲ್ಲಿ ಇರಂಗಿಲ್ವಂತೆ. Dressing room, P V R, ಮತ್ತೆ ಇನ್ನೊಂದು ವಾಶ್ ರೂಮು, ಯಾರ್ಯಾರಿದ್ರೆ ಅವರೆಲ್ಲ ಟಕ್ಕಂತ ಆಚೆ ಬಂದ್ಬಿಡಿ ಅಂತ ಹೇಳಿದ್ದಾರೆ. ಹೋಗ್ತಾ ಇದೀನಿ.
ನೋಡಿ ಎಂತ ಆಫ್ ಇಟ್ಬಿಟ್ಟಿದ್ದಾರೆ. ಹೋಗೋಣ ಇರಿ, ಹೋಗೋಣ.
ನನ್ನ ಪ್ರಕಾರ ಇಲ್ಲಿ ಸ್ಟೇರ್ಸ್ ಅಲ್ಲಿ ಇರ್ತಾರೆ ಅನ್ಸುತ್ತೆ.
ಹೆಂಗ್ ಬಂದ್ರು ನೋಡಿ ಗೈಸ್, ಮೂರು ಜನ ಇಬ್ರು ಬಂದ್ರು ನನ್ನ ಹಿಂದೆ. ಯಾವನು ಜೊತೆಲಿರಲ್ಲ ಅನ್ಕೊಂಡೆ, ಇವನ್ ನೋಡಿದ್ರೆ ಹಿಂದ ಬಂದ, ಇವನು ಲಿಫ್ಟಿಂದ ರೊಪ್ಪಂದ ಬಂದ.
ಪಾರ್ಕಿಂಗ್ ಲಾಟೆ ಮಾಡ್ಬಿಟ್ವು ಎಲ್ಲೋ. ಎಲ್ಲ ನನ್ನೇ ನೋಡ್ತಾವ್ರೆ, ಯಾಕಂದ್ರೆ ಇಲ್ಲಿ ಮೊದಲೇ ಫೇಮಸ್ ನಾನು. ಅದೇ twenty four hours cricket kit challenge ಅಲ್ಲಿ ಇಂಡಿಯಾ ಫ್ಲಾಗ್ ಒಂದು ಜಗಳ ಆಗಿತ್ತು ಗೊತ್ತಾ, ಅದೇ ಮಾಲ್ಗೆ ಎಲ್ಲ ನನ್ನೇ ಗುರಾಯಿಸ್ಕೊಂಡು ನೋಡ್ತಾವ್ರೆ. ಓ, ಇದು ಸೆಕೆಂಡ್ ರೌಂಡ್ ಹೋಗ್ತಾ ಇರೋದು. ಏನ್ ಗುರು ಇದು, ಎಲ್ಲಿ ಉತ್ಕೊಂಡಿರ್ಬೋದು ಗುರು ಅವರು?
ಲಿಫ್ಟ್ ಒಳಗೆಲ್ಲ ಬಂದು ಸಾಹಸ ಮಾಡ್ತಾ ಇದೀನಿ. ಓಪನ್ ಬೇರೆ ಆಯ್ತು.
ಕ್ಯಾಮ್ರಾ ವಿಡಿಯೋನ ಮಾಡೋಕೆ ಸುಮ್ಮನೆ.
ಬಾಯ್ಸ್, ಇವಾಗ ವೈಲ್ಡ್ ಕಾರ್ಡ್ ಒಬ್ಬ ಎಂಟ್ರಿ ಆಗಿದ್ದಾನೆ. ಅವನ್ ಯಾರು ಅಂತ ಹೇಳಲ್ಲ ನಾನು, ಬಟ್ ಅವನ ಕೈ ತಗ್ಲಾಕೊಂಡ್ರೆ ನಿಮ್ಗೆ ಒಂದು ಡಿಸ್ಅಡ್ವಾಂಟೇಜು ಮತ್ತೆ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಏನಂತ ನೀವು ಔಟ್ ಆದ್ಮೇಲೆ ಗೊತ್ತಾಗುತ್ತೆ.
ಈ ಅಣ್ಣ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ಎಂಟ್ರಿ ಕೊಟ್ಟವ್ರೆ. ಅವ್ನು ನನ್ನ ನೋಡಿದ್ರೆ ಒಂದು ಡಿಸ್ಅಡ್ವಾಂಟೇಜು ಒಂದು ಅಡ್ವಾಂಟೇಜ್ ಅಂತ ಬೇರೆ ಅಂತವ್ರೆ.
ಇವನೇ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಾನಂತೆ ನೋಡಿ. ಇರು ಇರು ಆ ಎಂಟ್ರಿ ನೋಡಿ, ಅವನಿಗೆ ಹೇಳಿ ಕೇಳಿ ಎಂಟ್ರಿ ಬರ್ಸ್ಕೊತವನೆ. ಸೊ ಡೆಕತ್ಲಾನ್ ಡೆಕತ್ಲಾನ್ ಪಕ್ಕ ಡೆಕತ್ಲಾನ್ ಅಲ್ಲಿ ಇರ್ತಾರೆ. ಓಡೋದ್ ಮಾಡ, ನನ್ಗಿಂತ ಫಾಸ್ಟ್ ಆಗೋಯ್ತವನೆ ನಾನು ವೈಟ್ ಕಾರ್ಡ್. ಅವನ ಮಗ ಹಿಡಿದ್ಬಿಟ್ಟು ಅವನೇನಾರು ಮಾಡ್ಕೊಳ್ಳೋಣ ಅಂತ ಫಸ್ಟ್ ಅವನೇ ಓಡ. ಎಲ್ಲೋ ಉತ್ಕೊಂಡಿರ್ತಾರೆ, ಯಾವ ಪ್ಲೇಸ್ ಅಲ್ಲಿ ಉತ್ಕೊಂಡಿರ್ತಾರೆ.
ಗಾಯ್ಸ್ ಇಲ್ಲಿ ನೋಡಿ ಗಾಯ್ಸ್, ಕಾರ್ಡ್ ನಮ್ ಜೊತೆನೇ ಇದ್ದಾರೆ.
ಬೇಬಿ, ಏನೂ ಆಗಲ್ಲ, ನೋ ಪ್ರಾಬ್ಲಮ್ ಅಂದ್ಬಿಟ್ಟು ಅಯ್ಯ ಬಯ್ಯ ಬೇಡ ಸುಬಯ್ಯ.
ಹೋಯ್ತಾವನ ಅವನು, ತೋರ್ಸವನ್ನ ಎಕ್ಸಿಟ್ ಹೋಯ್ತವನೆ.
ಇನ್ನೂ ಫೈಂಡ್ ಮಾಡಿಲ್ಲ. ನೆಕ್ಸ್ಟ್ ಇವ್ರು ಅವಾಗಿಂದಲೂ ಭಯ ಪಡಿಸ್ತಾನೆ ಇದ್ದಾರೆ ಗಾಯ್ಸ್. ನೆಕ್ಸ್ಟ್ ಏನು ಟ್ವಿಸ್ಟ್ ಕೊಡ್ತಾರೋ ನಿಜ ಗೊತ್ತಿಲ್ಲ, but I in third floor.
ಆಲ್ರೆಡಿ ನಾವು ಹಿಡಿಬೇಕು, ಆಲ್ರೆಡಿ ಫುಡ್ ಏರಿಯಾ ಫುಲ್ ಚೆಕ್ ಮಾಡ್ಲೇಬೇಕು ಇವಾಗ. ಎಲ್ಲೋ ಇರ್ ಬರ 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 Surendra Surendra boss. So first ಕರೆಕ್ಟಾಗಿ ಮೂವತ್ತ ಮೂರು ನಿಮಿಷಕ್ಕೆ ಒಬ್ಬನ ಹುಡುಕಿದೀವಿ. ಸೊ ಇರಿ. ಸೊ ಬಾಯ್ಸ್, ಖುಷಿ ವಿಷಯ, ಸುರೇಂದ್ರನ್ ಔಟ್.
ಸುರೇಂದ್ರನು ಪಾಪ ಅನ್ಯಾಯವಾಗಿ ಔಟ್ ಮಾಡಿಸ್ಬಿಟ್ಟೆ ಅವನ್ನ. ನನ್ನ ಹತ್ರ ಮಾತಾಡ್ತಿದ್ದ, ಮಾತಾಡ್ತಾ ಮಾತಾಡ್ತಾ ಕಾಲಲ್ಲಿ ಪಾಪ ಅವ್ನು ಹಿಡಿದ್ಬಿಟ್ರು. ಈ ಕಡೆಯಿಂದ ನಾನು ಎಸ್ಕೇಪ್ ಆಗಿ ಬಂದ್ಬಿಟ್ಟೆ. ಏನಂತಾನೆ ಗೊತ್ತಿಲ್ಲ ಪಾಪ ಹೆಂಗ್ ತಗ್ಲಾಕೊಂಡ ಅಂದ್ರೆ.
ಫುಡ್ ಏರಿಯಾದ ಚಾನ್ಸೇ ಇಲ್ಲ, ಫುಡ್ ಏರಿಯಾದ ಒಬ್ಬ ಸಿಕ್ಬಿಟ್ಟ. ಸ್ಟೇರ್ಸ್ ಹತ್ರ ಇಲ್ಲ, ಸ್ಟೇರ್ಸ್ ಹುಡ್ಕಾಯ್ತು. ಟಾಪ್ ಸ್ಟೇರ್ಸ್ ಟಾಪ್ ನೋಡೋಣ ಇರಿ ಒಂದು ನಿಮಿಷ.
ಗೈಸ್, ಬೇಸ್ಮೆಂಟ್ ಪಾರ್ಕಿಂಗ್ ಪಾರ್ಕಿಂಗ್ ಎಲ್ಲ ಹೋಗಿಲ್ಲ, ಮಾಲ್ ಒಳಗಡೆನೆ ಒಂದು ಮೆಟ್ಲಿದೆ ಬೇಸ್ಮೆಂಟ್ ಹೋಗೋಕೆ. ಅದು ಮೆಟ್ಲಲ್ಲಿ ಕೂತಿದ್ದೀನಿ. ಅವ್ರು ಹಿಂಗೆಲ್ಲ ಬಂದು ಒಳಗಡೆ ಎಲ್ಲ ಹುಡ್ಕೋ ಚಾನ್ಸೇ ಇಲ್ಲ.
ಏನಿದೆ ಏನಿದೆ ಮೇಲೆ? ಹಾ, ಸೊ ಇದು ನಾನು
ಮೇಲೆ ಹೋಗ್ತೀರಂತ ಸ್ವಲ್ಪನೂ ಅನ್ಕೊಂಡಿಲ್ಲ.
ನಾನು ನೋಡಿ ಬಲಿಕಾ ಬಕ್ರ ಅಂದ್ರೆ ಇವನೇ. ಹೆಂಗ್ ತಗ್ಲಾಕೊಂಡ ಅಂದ್ರೆ ಅವನಾಗ ಅವನೇ ಬಂದ್ ತಗ್ಲಾಕೊಂಡ. ಈಗ ಜಸ್ಟ್ ಕ್ಯಾಮ್ರಾ ಆನ್ ಮಾಡಿಸ್. ನೆಕ್ಸ್ಟ್ ಲೆವೆಲ್ ಗುರು, ನೀನ್ ಎಲ್ಲಿದೆ?
ಅಣ್ಣ, ನಾನು ಇಲ್ಲಿ ಇವಾಗ ಹಿಂಗ್ ಬಂದೆ, ಇಲ್ಲಿಂದ ಇಳ್ದು ಹಿಂಗ್ ಸುಮ್ಮನೆ ನಡ್ಕೊಂಡು ಹೋದೆ.
ಹಾ ಹಾ ಓ ಲಿಫ್ಟ್ ಮಚಾ, ಲಿಫ್ಟ್ ಇರ್ತಾರೆ ಬಾ.
ನೀವು ಇಲ್ಲಡಿ ಇಲ್ಲಡಿ ಏನಾಯ್ತು ಅಂತ ಹಿಂಗ್ ಬಂದ್ರಿ ಯಾಕೆ ಅಂತ ಇವನ ಹತ್ರ ಕೇಳಿದ್ರಿ.
ಹಾ,
ನಾನು ಇಲ್ಲಿ ಎಂಟ್ರಿ ಹಂಗೆ ಓಡೋದೆ ಲೆಫ್ಟಿಗೆ, ಹಿಂಗ್ ಬಚ್ಚಿಕೊಂಡೆ. ಮಿರರಲ್ಲಿ ನೋಡಿದೆ, ನೀವು ಕಾಣಿಸಿಲ್ಲ. ಹಿಂಗೋ ಹಿಂಗ್ ಕೆಳಗಡೆ ಹೋದ್ರಿ ಅನ್ಕೊಂಡು ನಾನೇನ್ ಮಾಡಿದೆ, ಸರಿ ಮೇಲೆ ಹೋಗೋಣ ಇಲ್ಲ ಲೆಫ್ಟಿಗೆ ಹೋಗೋಣ ಅನ್ಕೊಂಡೆ. ನೀವು ನೋಡಿದ್ರೆ ಮೇಲಿಂದ ಕಾಯಿ ಸಂದ ಬರ್ತಾ ಇದ್ದೀರಾ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಚೆನ್ನಾಗಿತ್ತು. ನಾನು ಸಿಕ್ಕಾಕೊಂತಾನೆ ಇದ್ದಿಲ್ಲ, ನೀವು ಟ್ವಿಸ್ಟ್ ಕೊಟ್ಬಿಟ್ರಿ. ಇಲ್ಲ ಸಿಕ್ಕಾಕೊಂತಾನೆ ಇದ್ದಿಲ್ಲ, ನಾನು ಕೆಳಗಡೆ ಇದ್ದೆ, ಗ್ರೌಂಡ್ ಫ್ಲೋರಲ್ಲಿ ಬೇಸ್ಮೆಂಟಲ್ಲಿ ಇದ್ದೆ.
ಎಲ್ಲಿದ್ದೆ? ಅದಕ್ಕೆ ಕೆಳಗಡೆ ಎಲ್ಲಿ? ಬೇಸ್ಮೆಂಟ್ ಇದೆ. ಮತ್ತೆ ಎಲ್ಲಿ?
ನೀವು ಬೇಸ್ಮೆಂಟ್ಗೆ ಹೋಗ್ಬಾರ್ದು ಅಂತ ಹೇಳಿ.
ಏ ಇಲ್ಲ, ವಿಡಿಯೋದಲ್ಲಿ ಐತಲ್ಲ ಬಿಡು, ಹೇಳು.
ಓ ಕರೆಕ್ಟ್.
ಸೊ ಏನ್ ಟ್ವಿಸ್ಟ್ ಅಂದ್ರೆ, ಹರ್ಷಿತ್ ಏನಾದ್ರು ಯಾರು ಒಬ್ರನ್ನ ಕಂಡುಹಿಡಿದ್ರೆ ಅವ್ರ ಜಾಗಕ್ಕೆ ಅವನೋಗಿ ಓದ್ಕೋತಾನೆ, ಅದೇ ಅಡ್ವಾಂಟೇಜ್ ಅವನಿಗೆ. ಅವ್ನು ಕಂಡುಹಿಡಿಬೇಕು. ಸೊ ಇವಾಗ ಇವರಿಬ್ರು ನಾನು ಕಂಡಿಡೋದ್ರಿಂದ ಅವ್ನಿಗೆ ಅಡ್ವಾಂಟೇಜ್ ಇಲ್ಲ. ಇನ್ನಿಬ್ರವ್ರ ಇಬ್ಬರಲ್ಲಿ ಒಬ್ರು ನಾನು ಏನಾದ್ರು ಕಂಡಿಡ್ದ ಅಂದ್ರೆ ಅವ್ರ ಜಾಗಕ್ಕೆ ಅವನೋಗಿ ಓದ್ಕೋತಾನೆ, ಸೊ ಹಿಡಿಬೇಕು ನಾನು. ಸೊ ಅವ್ನು ಹಿಡಿಯೋಕೆ ಮುಂಚೆ ನಾನು ಇವಾಗ ಇನ್ನಿಬ್ರಲ್ಲಿ ಒಬ್ರನ್ನ ಬೇಗ ಹಿಡಿಲೇಬೇಕು. ಬನ್ನಿ ಬೇಗ ಹಿಡಿಯೋಣ.
ಸೊ ಗೇಮ್ ಅಲ್ಲಿ ಇನ್ನ ಉಳಿದಿರೋದು ನಾನು, ಸುದೀಪ್ ಇಬ್ರೆ, ನಮ್ಮ ಅಣ್ಣ ನಾನು ಇಬ್ರೆ. ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ದೀವಿ. ಅವ್ರು ಆಕ್ಚುಲಿ ಥರ್ಡ್ ಫ್ಲೋರ್ ಅಲ್ಲಿ ಇದ್ದಾರೆ. ಸೊ ಫಸ್ಟ್ ನಾನು ಎಲ್ಲಿ ಬಚ್ಚಿಕೊಂಡಿದ್ದೆ ಅಲ್ಲಿಗೆ ವಾಪಸ್ ಬಂದಿದ್ದೀನಿ. ನೋಡೋಣ.
ಸಿಗಾಕೋಬಿಟ್ಟ ಸಿಗಾಕೋಬಿಟ್ಟ. ಫೋನ್ ಮಾಡು.
ನೀನು ಹುಡುಕ್ಬೋದಾ?
ವೈಲ್ಡ್ ಕಾರ್ಡ್ ನಾನೇ. ಮಸ್ತಾಗಿ ಸಿಗ್ದ ಬಕ್ರ.
ಓ ಆ ಕಡೆ ಹೋಗಿರ್ಬೇಕಾಯ್ತು ನಾನು. ಕಾಡ ಇಲ್ಲಿ ಇರೋದು ಚೇಂಜ್ ಮಾಡೋಣ ಅನ್ಕೊಂಡು ಹೋಯ್ತಾ ಇದ್ದೆ.
ಒಂದ್ ಲಕ್ಷ ವರ್ತಿರೋ ಬ್ಯಾಗ್ನ ಅಲ್ಲೆಲ್ಲೋ ಬಿಸಾಕ್ಬಿಟ್ಟು ಬಂದಿದ್ದೀನಿ ನೋಡಿ. ಯಪ್ಪ ದೇವ್ರೆ, ತಲೆನೇ ಕೆಟ್ಟೋಯ್ತು. ಪ್ರಶಾಂತ್ ತಗಾಕೊಂಡಾಯ್ತು. ಇವಾಗ ನಾನು ಟ್ವಿಸ್ಟ್ ಕೊಟ್ಟಿರೋ ಪ್ರಕಾರ ಹರ್ಷಿತ್ ಇವಾಗ ಓದ್ಕೋತಾನೆ. ಹರ್ಷಿತ್ ಮತ್ತೆ ಸುದೀಪ್ ಅಲ್ಲಿ ಯಾರು ಗೆಲ್ತಾರೆ ಅವರಿಬ್ಬರೇ ಈಗ ಅವರೇ ವಿನ್ನರ್.
ನೋಡಿ ಹೆಂಗೆ
ಸೊ ಪ್ರಶಾಂತ್, ನಿಂದ ಹೆಂಗಿತ್ತು ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಜಸ್ಟ್ ಅಲ್ಲಿ ಮಿಸ್ ಆಗೈತೆ ಅಷ್ಟೇ. ಹ್ಮ್
ನಮ್ದು ಜಸ್ಟ್ ಅಲ್ಲೇ ಮಿಸ್ ಆಗಿರೋದು, ಇವನ್ ಮಾತ್ರ ಏನಾ?
ಅಪ್ಪ ನೀವೆಲ್ಲ ತಗ್ಲಾಕೊಂಡಾದ್ಮೇಲೆ ನಾನು ತಗ್ಲಾಕೊಂಡಿರೋದು.
ಮೊದಲನೇ ಮುಖ, ಎರಡನೇ ಮುಖ, ಮೂರನೇ ಮುಖ.
ಎರಡನೇ ಮುಖ, ಮೂರನೇ ಮುಖ.
ಸೊ ಇವಾಗ ಹೋಗಿದ್ದಾನೆ. Three minutes in one minute ಬಾಕಿ ಇದೆ. ನೋಡೋಣ ಒಂದ್ ಲಕ್ಷ ಯಾರು ಗೆಲ್ತಾರಂತ.
ಶಾಕ್ ಆದ್ರಾ? ಏಯ್, ಏನೇನೋ ನೋಡ್ಬಾರ್ದು ನನ್ನ ನೋಡಿ. ನಾನು ಮೆಕ್ಡೊನಾಲ್ಡ್ಸ್ ಒಳಗಡೆ ಇದ್ದೀನಿ, ತೋರಿಸ್ತೀನಿ ನೋಡಿ. ಹುಡುಕ್ತಾ ಇದ್ದಾರೆ ಅವರು. ನಾನು ಇಲ್ಲಿ ಪೀಸಾಗಿ ಕೂತ್ಕೊಂಡಿದ್ದೀನಿ. ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ನಾನು ಆವಾಗಲೇ ಬಂದಲ್ಲ, ಅವ್ರು ಹುಡ್ಕಲ್ಲ ಪಕ್ಕ, ನಂಗೆ ಗೊತ್ತು. ಇಲ್ಲೇ ಇರ್ತೀನಿ, ಗೇಮ್ ಆಡ್ತಾ ಇರ್ತೀನಿ. ಬಾಯ್ ಬಾಯ್.
ಇದ್ದಂಗೆ ಇವಾಗ ಇರೋದು ಇಬ್ರೇ. ಸೊ ಇಬ್ರೇ ಇರೋ ಕಾರಣ ಫಸ್ಟು ಸೆಕೆಂಡ್ ಫ್ಲೋರ್ ಮಾತ್ರ. ಸೊ ಇದ್ರಲ್ಲಿ ಟ್ವಿಸ್ಟ್ ಏನಂದ್ರೆ, ಸಂಕೇತ್ನ ಐಕಿಯ ಹತ್ರ ನಿಲ್ಸಿರ್ತೀನಿ. ಅವನಿಗೆ ಬಂದು ಇಬ್ಬರೊಬ್ರು ಕಿಸ್ ಕೊಡ್ಬೇಕು ಮೂರ್ ನಿಮಿಷದಲ್ಲಿ. ಅವ್ನ್ ಕಿಸ್ ಕೊಟ್ರೆ ಒಂದ್ floor extra, first second third floor ಅವ್ರು ಥರ್ಡ್ ಫ್ಲೋರ್ ಚಾನ್ಸ್ ಇರುತ್ತೆ. ಇನ್ನೊಬ್ಬನಿಗೆ ಬರೀ ಫಸ್ಟ್ ಸೆಕೆಂಡ್ ಮಾತ್ರ ಇರುತ್ತೆ. So next three minutes start ಆಯ್ತಾ ಇದೆ, ಬೇಗ ಬನ್ನಿ.
ನನ್ನ ಯಾಕೋ ಫಿಗರ್ ಮಾಡ್ಬಿಟ್ಟವ್ರಿ ಅಣ್ಣ. ಕಿಸ್ಸು ಇದಿಲ್ಲಲ್ಲೋ, ಮೈಕ್ ಇಲ್ಲಲ್ಲೋ, ಹೆಂಗೋ ಮಾತಾಡ್ಲಿ, ಕೇಳ್ಸುತ್ತಾ?
ಅಯ್ಯ ಆಗುತ್ತೆ.
ನೋಡಿ ಮತ್ತೆ ಇವಾಗ ಐಕೆಗೆ ಮತ್ತೆ ಹೋಗ್ಬೇಕು. ಸರಿ, ಅಲ್ಲಿ ನಿಂತಿದ್ದೆ ಆಗ್ಲೇ ನಮ್ಮ ಹುಡುಗ ಪ್ರಶಾಂತ್ ಸಿಗಾಕೊಂಬಿಟ್ಟ. ಇಲ್ಲಿದೆ ನೋಡಿ ಬಸ್ಸು, ಅವ್ನು ಸಿಗಾಕೊಂಬಿಟ್ಟ. ಸೊ ಮತ್ತೆ ಆ ಚಾಲೆಂಜು,
ಹೋಗೋ ಜಾಗಕ್ಕೆ ಹೋಗಿದ್ರೆ ತಗ್ಲಾಕೊಂತಿರ್ಲಿಲ್ಲ ನಾನು, ಆಚೆ ಬಂದ್ಬಿಟ್ಟು.
ನಾನು ಖುಷಿ ಏನಂದ್ರೆ ಈಗ ಇವ್ ಗಾಂಡು ತಗ್ಲಾಕೊಂಡ, ಅದೇ ಖುಷಿ.
ಏಯ್ ಬ್ಯಾಡ್ ವರ್ಡ್ಸು.
ಯಾಕಂದ್ರೆ ಇಲ್ಲಲ್ಲ, ಆ ಇರ್ಲಿ ಬಿಡು, ಅದು ಚೇಂಜ್ ಮಾಡ್ಕೊಳ್ಳೋಣ, ಅದು ಪಿನ್ ಹೊಡೆದ್ಬಿಡ್ತಾರೆ. ಆದ್ರೆ ಇವನು ನೈಂಟಿ ನೈನ್ ಪರ್ಸೆಂಟ್ ಗೊತ್ತಿತ್ತು ಇವನು ಹೆಂಗಾರ ಹೊರಗಡೆ ಬಂದು ಸಿಗಾಕೊಂತಾನೆ. ಆದ್ರೆ ಸುದ್ದಿ ಅಂತೂ ಒಂದು ಕ್ಲೂ ಕೊಟ್ಟಿಲ್ಲ, ಅದಕ್ಕೆ ಅವನೇ ಗೆಲ್ಬೋದು ಅನ್ನೋ ಒಂದು ನೆಪದಲ್ಲಿದ್ದೆ. ಇವಾಗ ಹರ್ಷಿತ್ ಬಂದವನೇ.
ಈಗ ಏನಾರು ನನಗೆ ಹುಡುಕ್ಬೋದು ಇವ್ರಿಬ್ರಲ್ಲಿ ಒಬ್ರನ್ನ ಅಂತ ಚಾನ್ಸ್ ಕೊಟ್ರೆ ನಾನು ಪಕ್ಕ ನಾನೇ ಗೆಲ್ತೀನಿ. ಯಾಕೆ?
ಇಲ್ಲ ಇಲ್ಲ, ಆ ಥರ ಬ ಕೊಟ್ಟ ನೋಡಿ.
ಸೀರಿಯಸ್ ಆಗಿ ಇನ್ನೊಂದೇನಂದ್ರೆ, ನಾವು hide and seek ಆಡ್ತಿದೀವಿ ಅಂತಾನೆ ಯಾವ ನನ್ನ ಮಗನಿಗೂ ಗೊತ್ತಿಲ್ಲ. ಈ ಮಾಲಲ್ಲಿ ಎಲ್ಲ ಮೊಕ್ ಮಕ ನೋಡ್ತಾವ್ರೆ, ಏನ್ ಮಾಡ್ತಾವ್ರೆ ಇವ್ರು ಅಂತಾನೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಒನ್ ಅವರ್ ಇಂದ ಸುತ್ತಾಡ್ತಾ ಇದೀವಿ ಇಡೀ ಮಾಲು. ಮೇಲ್ಗಡೆ ನೋಡ್ಬೇಡ, ಹರ್ಷಿತ್ಗೆ ಒಂದ್ ಫ್ಲೋರ್ ಎಕ್ಸ್ಟ್ರಾ ಕೊಟ್ಟಿರೋದ್ರಿಂದ ಆ ಫ್ಲೋರ್ ಚೆಕ್ ಮಾಡೋಣ.
ಅವ್ರು ಓದೋದ್ರು ಅಂತನೂ ಗೊತ್ತಿಲ್ಲ. ಸುತ್ತಿದ ಕಡೆನೇ ಸುತ್ತಾ ಇದ್ದೀನಿ. ಆಲ್ಮೋಸ್ಟ್ ಸೀರಿಯಸ್ಲಿ ಇದು ಫಿಫ್ತ್ ರೌಂಡೋ ಸಿಕ್ಸ್ತ್ ರೌಂಡೋ ಇರಬೇಕು. ಆಲ್ಮೋಸ್ಟ್ ಟೆನ್ ತೌಸಂಡ್ ಸ್ಟೆಪ್ಸ್ ನಡೆದೇ ಬಿಟ್ಟಿರ್ತೀನಿ ನಾನು. ಸೊ ಬಾಯ್ಸ್, ಇವಾಗ ಏನಂದರೆ ಇವಾಗ ನಾನು ಚೂಸ್ ಮಾಡೋ ಲೆಟರ್ಸಲ್ಲಿರೋ ಶಾಪ್ಸಲ್ಲಿ ಮಾತ್ರ ಇರ್ಬೇಕು ನೀವು. ಸೊ ನಾನು ಚೂಸ್ ಮಾಡ್ತಿರೋ letters S T F. So ನನ್ನ ಚಾನಲ್ ನೇಮು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಿಸ್ಟರ್ ಎಸ್ ಟಿ ಎಫ್ಗೆ. ಸೊ ಈ ಶಾಪ್ಸಲ್ಲಿ ಮಾತ್ರ ಇರ್ಬೇಕು ನೀವು, ಬೇರೆ ಶಾಪ್ಸ್ ಇರಂಗಿಲ್ಲ. ಇವಾಗ ಮೂವ್ ಆಗಿ ಬೇಗ. ನಿಮ್ಗಿರೋ ಈ ಟೈಮಲ್ಲಿ ನೀವು ಚೇಂಜ್ ಆಗೋ ಟೈಮಲ್ಲಿ ನನ್ನ ಕೈಗೆ ತಗ್ಲಾಕೊಂಡ್ರೆ ನೀವು ಔಟ್, ಸಿಂಪಲ್.
ಎಸ್ ಟಿ ಎಫ್ ಅಂತ ಚೇಂಜ್ ಮಾಡಿದ್ರು ಅಲ್ಲೇ ಇದ್ದಾರೆ, ಹೋಗಕ್ಕೂ ಆಗಲ್ಲ. ಅಲ್ಲೇನೋ ರೆಕಾರ್ಡ್ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇದಾರಾ? ನೋಡ್ತಾರ ಇಲ್ವೋ ಗೊತ್ತಿಲ್ಲ.
ಆಕ್ಚುಲಿ ಸುದೀಪ್ ಇಲ್ಲಿದ್ರು ಇರ್ತಾನೆ.
ಹಾಯ್ ಗಾಯ್ಸ್, ಇವಾಗ ನಾನು ಗೇಮಿಂಗ್ ಸೆಂಟ್ರಲ್ಲಿ ಇದ್ದೀನಿ. ಇನ್ನೂ ಫೈಂಡ್ ಮಾಡಿಲ್ಲ. ಲಾಸ್ಟ್ ಆ ಸಂಕೇತ್ ಸಿಗಾಕೊಂಡಿದ್ದಾನೆ, ಪ್ರಶಾಂತ್ ಸಿಗಾಕೊಂಡಿದ್ದಾನೆ, ಅಂಡ್ ಸುರೇಂದ್ರನ್ ಕೂಡ ಕಾಟ್. ಸೊ ನಾನು ಮತ್ತೆ ಹರ್ಷಿತ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದಾನೆ ಹರ್ಷಿತ್. ಸೊ ನಾನು ಮತ್ತೆ ಹರ್ಷಿತ್ ಮಾತ್ರ ಇನ್ನು ಉಳ್ಕೊಂಡಿರೋದು. ಲೈಕ್ ಅದಕ್ಕೆ ಬಂದ್ರು ಅನ್ಸುತ್ತೆ.
ಅಣ್ಣ ನಂಕಲ್ಲ ಆಯ್ತಾ ಇಲ್ಲ, ಎಲ್ಲೋ ಗುರು ಅವನೇ. ಬಾ ಒಂದ್ ಆಟ ಆಡ್ದ, ಸುಸ್ತಾಯ್ತು. ಕಾಸು ಅವನದ ಬಾರಲ್ಲಿ ಇರೋ ಬರೋ ಕಾಸೆಲ್ಲ ಇಲ್ಲಿಗೆ ಹಾಕ್ಬಿಟ್ಟಿದೀನಿ. ಬಕೆಟ್ ಬಕೆಟ್, ಈ ಬಕೆಟ್ ನೋಡಿದ್ರೆ ಯಾರು ನೆನ್ಪಾಗ್ತಾರೆ? ನೀವೇ. ಅಯ್ಯೋ, ಎಲ್ಲಾದ್ರೂ ಇವ್ರಿಬ್ರೇ ಸಿಗ್ತಾರಲ್ಲ, ಎಲ್ಲಾದ್ರೂ ಇವರೇ ಸಿಗ್ತಾರೆ. ಏನಾಯ್ತು?
ನಾವು ಇನ್ನೊಂದು ಐವತ್ತು ಸಲ ಬಿಟ್ಟರು ತಗ್ಲಾಕೊಂತೀವಿ ಅನ್ಕೊಂತೀವಿ.
ಬಾರ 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 ಬಾರ. ಹಾ ಹೇಳ, ಏನ?
ಈ ಕಂಪ್ನಿ ಮುಂದೆ ಇದ್ದೀನಿ. ಈ ಟಾಸ್ಕ್ ಇಂತ ವಾಟ್ಸಪ್ ಅಲ್ಲಿ ಗ್ರೂಪ್ ಅಲ್ಲೇ ತುಂಬಾ ಹೆವಿ ಪಾಟ್ಲೆ ನಡೀತಾ ಇದೆ ನೋಡಿ.
ಹೌದಾ? ಇರು ಇರು ನೋಡ್ತೀನಿ, ಒಂದ್ ನಿಮಿಷ ಇರು. ಸೊ ತುಂಬಾ ಟೈಮ್ ಆಗ್ತಿದೆ ಇವಾಗ. ನನ್ನ ಇಬ್ರಲ್ಲೊಬ್ರು ಬಂದು ಯಾರು ಬೇಗ ಹಿಡಿತಾರೆ ಅವರೇ ವಿನ್ನರ್. ಬನ್ನಿ ಬೇಗ ಹಿಡೀರಿ.
ಇಲ್ಲಿ ಏನೋ ರೆಕಾರ್ಡ್ ಮಾಡ್ತಾ ಇದ್ದಾರೆ. ನಾನು ಆಲ್ರೆಡಿ ಅಣ್ಣನ ನೋಡ್ಬಿಟ್ಟಿದ್ದೆ. ಎಲ್ಲೋದ್ರು ಅಣ್ಣ? ಎಲ್ಲೋ ಇಲ್ಲೇ ಇದ್ರಲ್ಲ. ಲೇ ಅವ್ನು ನೋಡ್ಬಿಟ್ಟ ಮಚ್ಚ ಫಸ್ಟೇ.
ಹಿಡಿದು ಬಿಟ್ಟ.
ಓಡಕ್ಕಾಗಿಲ್ಲ ಅಲ್ವ, ನನ್ನ ಚಪ್ಪಲಿ
You lost bro.
ಏ ನಾನೇ ವಿನ್ ಆಗಿದ್ದು. ನಾನು ಕರೆಕ್ಟಾಗಿ ನೀವು ಮೆಸೇಜ್ ಮಾಡಿದ್ರೆ ಗೊತ್ತಾ, ಅವಾಗ ನಿಮ್ಮನ್ನ ವಿಡಿಯೋ ಮಾಡ್ಕೊಂಡೆ ನಾನು.
ಹೌದಾ? ಹಾಂ.
ಇಲ್ಲೇ ಎಲ್ಲೋ ಇದ್ದೆ.
ಎಲ್ಲಿ ವಿನ್ನರು? ಎಲ್ಲೋ ವಿನ್ನರು?
ಹಿಡಿಬೇಕು ಅಂದಿದ್ದು.
ನೋಡೋಕ್ ನಾನು ನೋಡ್ತೀನಪ್ಪ, ಫಸ್ಟ್ ಬರ್ಬೇಕಪ್ಪ.
ವಿಧಿ ಆಡಿಂದ್ರ ವಿಂಟ ನಾಟಕಂ ನಾತೋನೆ ಅಂತೆ. ಹೆಂಗ್ ಗೊತ್ತಾ, ಅಣ್ಣನ ಫಸ್ಟ್ ನಾಡಿದ್ ನಾನು, ಸರಿನಾ? ಇಯರ್ ಬಿಟ್ ಬಿದ್ದೋಗ್ಬಿಡ್ತಲ್ಲಿ ಕೆಳಗಡೆ. ವಾಪಸ್ ಹೋಗಿ ಎತ್ಕೊಂಬರೋ ಅಷ್ಟರಲ್ಲಿ ಲೇಟ್ ಆಯ್ತು. ವಿಡಿಯೋ ರೆಕಾರ್ಡ್ ಆಗಿದೆ ನೋಡಿ, don't miss. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದ್ರೊಳಗಡೆ ಏನಿದೆ ಅಂತ ಇವಾಗ ಸೀರಿಯಸ್ ಆಗಿ ಇವ್ರಿಗೆ ಗೊತ್ತಿಲ್ಲ. ಸೊ ಸುದೀಪ್ ಗೆದ್ದಿದ್ದಾನೆ. ಬನ್ನಿ ಮಾರ್ನಿಂಗ್ ಹೊರಗಡೆ ಹೋಗೋದ, because ನೋಡ್ಬಿಟ್ಟು ಶಾಕ್ ಹೋಗ್ತಾರೆ ಹುಡುಗರೆಲ್ಲ ಇದನ್ನ. ಅದಕ್ಕೆ ಹೊರಗಡೆ ಹೋಗ್ಬಿಟ್ಟು ರಿವೀಲ್ ಮಾಡೋಣ. ಸುದೀಪ್ ಅಲ್ಲಿ ಇರ್ತಾನೆ ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ದೆ ನನ್ನ ಮಗ, ಅಲ್ಲೇ ಅವನೇ. ಆಕ್ಚುಲಿ ಸುದೀಪ್ ಇಲ್ಲಿ ಇದ್ರೂ ಇರ್ತಾನೆ. ಇವಾಗ ಪ್ರೈಸ್ನ ರಿವೀಲ್ ಮಾಡೋ ಟೈಮು. ಒಂದ್ ಕಲೆ ತೆಗ್ಸೋಣ ಪ್ರೈಸ್ನ. ಇನ್ನೊಂದು ನೆಕ್ಸ್ಟ್ ಚೆಕ್ ಬಾರೋ, ಓಪನ್ ಮಾಡೋ.
ಏ ಇವ್ನ ಯಾವನ ಸೆಡೆ ನನ್ ಮಗ? ಏ
ಸೊ ಬರೋ ಪ್ರೈಸ್ ಪ್ರೈಸ್ ಮನಿ.
ಸೀರಿಯಸ್ ಒನ್ ಲ್ಯಾಕ್ ಇದು
ನಗಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಇದು ನಿಜ ಆಗುತ್ತೆ ಒಂದಿನ. ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಮಾನಿಟೈಸ್ ಮಾಡ್ಸಿದ್ರೆ ನನ್ನ ಚಾನಲ್ ನಾನೇ ಲಾಟ್ರಿ ಹೊಡಿತಾ ಇದ್ದೀನಿ, ನಾನೇ ಯಾವ ಕೆಲ್ಸಕ್ಕೂ ಹೋಗ್ದಿರೆ ನಿಂತಿದ್ದೀನಿ, ನಾನು ಹೆಂಗ್ ಕೊಡ್ಲಿ? ಬಟ್ ಗೇಮ್ ಮಾತ್ರ ಬಟ್ ಗೇಮ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು.
ಸಖತ್ ಎಂಟರ್ಟೈನ್ ಎಂಟರ್ಟೈನ್ ಎಂಟರ್ಟೈನಿಂಗ್ ಆಗಿತ್ತು ಸೀರಿಯಸ್ಲಿ. ಸುಮ್ಮನೆ ಅಂದ್ರೆ wash room, first floor, second floor, dressing room, sports room ಯಾವ್ದು ಬಿಟ್ಟಿಲ್ಲ ಯಾರು. ಸಂಜೋಣ ಮಾತ್ರ ಸಖತ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೊಟ್ರು ಅದರಿಂದ.
ಸೊ ಇದು ಫೇಕ್ ಆಗಿರ್ಬೋದು, ಇದು ನಿಜ ಫೇಕ್ ಆಗಿರ್ಬೋದು, ಬಟ್ ಇದು ನಿಜ ಆಗುತ್ತೆ ಮುಂದೆ ಒಂದಿನ.
ಬಟ್ it's okay.
ನಿಮ್ಮಲ್ಲಿ ಯಾರು ಒಬ್ರಿಗೆ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಈ ಕ್ರೇಜಿ ಕಂಟೆಂಟ್ ಬರ್ತಾನೆ ಇರುತ್ತೆ ಇನ್ನು. Thank you so much, bye.
Entertaining ಆಗಿತ್ತು.